ನಮಸ್ಕಾರ ಸ್ನೇಹಿತರೆ, Tejas Kannada Kathegalu YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಈಗ ನಾವು ನೋಡ್ತಾ ಇದ್ದೇವೆ ಬೆಳ್ಳಿ ಮೋಡದ ಮುಂದಿನ ಸಂಚಿಕೆಯನ್ನ. ಹಿಂದಿನ ಸಂಚಿಕೆಯಲ್ಲಿ ತಾನು ಗರ್ಭವತಿಯಾಗಿರುವಂತಹ ವಿಷಯ ಲಲಿತಮ್ಮನವರಿಗೆ ಗೊತ್ತಾಗಿತ್ತು. ತುಂಬಾ ವಯಸ್ಸಾದ ಮೇಲೆ ಲಲಿತಮ್ಮನವರು ಈಗ ಗರ್ಭಿಣಿಯಾಗಿದ್ದಾರೆ. ಇದಾದ ನಂತರ ಅವರ ಜೀವನದಲ್ಲಿ ನಡೆಯುವಂತಹ ಹಲವಾರು ಬದಲ ಬದಲಾವಣೆಗಳು ಹಾಗೂ ಮಗಳು ಇಂದಿರಾಳ ಜೀವನದಲ್ಲಿ ನಡೆಯುವಂತಹ ಹಲವಾರು ಬದಲಾವಣೆಗಳು ಅವರ ಜೀವನದಲ್ಲಿ ಯಾವ ರೀತಿ ಪರಿಣಾಮ ಬೀರುತ್ತದೆ ಎಂಬುದನ್ನ ಈಗ ನೋಡುತ್ತಾ ಹೋಗೋಣ. ಮದುವೆಗೆ ನಿಂತಿರುವ ಮಗಳನ್ನು ಮನೆಯಲ್ಲಿರಿಸಿಕೊಂಡು ತಾನು ಎಳೆಯ ಮಗುವನ್ನು ಎತ್ತಿಕೊಳ್ಳುವುದೇ ನ್ಯಾಯವಾಗಿ ಆಗಿದ್ದರೆ ಇಷ್ಟು ಹೊತ್ತಿಗೆ ಇಂದಿರೆಗೆ ನಾಲ್ಕು ಜನ ತಮ್ಮ ತಂಗಿಯರಿರಬಹುದಾಗಿತ್ತು. ಚಿಕ್ಕ ವಯಸ್ಸಿನಲ್ಲಿ ಒಬ್ಬ ಮಗಳ ತಾಯಿಯಾಗಿ ಈಗ ಈ ಇಳಿವಯಸ್ಸಿನಲ್ಲಿ ಪ್ರಾಯದ ಮಗಳ ಎದುರಿಗೆ ತಾನು ಈ ಸ್ಥಿತಿಯಲ್ಲಿ ತಲೆ ಎತ್ತಿಕೊಂಡು ಓಡಾಡುವುದಾದರೂ ಹೇಗೆ? ಇಂದಿರಾ ಎಷ್ಟು ನಗುವಳೋ? ಉಹು, ಇಂದಿರಾ ಅಷ್ಟು ಹಗುರ ಮನಸ್ಸಿನ ಹುಡುಗಿಯಲ್ಲ. ಅವಳ ತೂಕದ ಮನಸ್ಸು ತನಗೆ ತಿಳಿದಿತ್ತು. ಆದರೂ ಏನೋ ಮಾಡಬಾರದ ತಪ್ಪು ಮಾಡಿದವಳಂತೆ ತನ್ನೆದೆ ಏಕೆ ಸಂಕೋಚ, ಅಪಮಾನ, ನಾಚಿಕೆಯಿಂದ ಹಿಡಿಯಾಗಿ ಹೋಗಿದೆ? ಇಂದಿರೆಗೆ ಮುಖ ತೋರಿಸುವುದು ಹೇಗೆ? ಈ ಪ್ರಶ್ನೆಯೊಡನೆ ಸೆಣಸಾಡುತ್ತಾ ಲಲಿತಮ್ಮ ಹೊರಗೆ ಬಂದರು. ಆಕೆಯ ಹಿಂದೆಯೇ ಲೇಡಿ ಡಾಕ್ಟರು ಈಚೆಗೆ ಬಂದರು. ಒಳಗೆ ಹೋಗುವಾಗ ಬಿಳಿಚಿಕೊಂಡಿದ್ದ ಲಲಿತಮ್ಮನ ಮುಖ ಹೊರಗೆ ಬರುವಾಗ ಕೆಂಪಗಾಗಿತ್ತು. ರಾಯರು ಆತಂಕದಿಂದ ಕೇಳಿದರು, ಏನಾಗಿದೆ ಡಾಕ್ಟರ್? ಏನೂ ಇಲ್ಲ, ಸ್ವಲ್ಪ ವಯಸ್ಸಾದ ಮೇಲೆ ಹೀಗಾಗಿರುವುದರಿಂದ ಬಳಲಿದ್ದಾರೆ. ಒಳ್ಳೆಯ ಟಾನಿಕ್ಕು, ವಿಟಮಿನ್ ಬಿ ಮಾತ್ರೆಗಳನ್ನು ಬರೆದುಕೊಡುತ್ತೇನೆ. ಪುಷ್ಟಿಯಾದ ಆಹಾರ ತೆಗೆದುಕೊಳ್ಳಲಿ. ವಾರಕ್ಕೊಂದು ಸಲ ಇಲ್ಲಿಗೆ ಬಂದು ಪರೀಕ್ಷಿಸಿಕೊಂಡು ಹೋಗಲಿ. ಸರಿ, ಹಾಗೇ ಆಗಲಿ. ಆಕೆಗೇನಾಗಿದೆ ಎಂದು ಹೇಳಕೂಡದೆ? ಚಿಕ್ಕಮಗಳೂರಿಗೆ ಸಕ್ಕರೆ ಹಂಚುವ ಕೆಲಸ ನಿಮಗೆ ಬರಲಿದೆ. ಕೇವಲ ಕಾಫಿ ಬೀಜ ಸರಬರಾಜು ಮಾಡಿದರಾಗದು ಎಂದರಾಕೆ ನಗುತ್ತ. ಓ ಎಂದರು ರಾಯರು. ಅವರ ಮುಖವು ಕೆಂಪೇರಿತು. ಒಂದು ಕ್ಷಣ ತಲೆ ತಗ್ಗಿಸಿ ಕುಳಿತಿದ್ದು ನಂತರ ಎದ್ದು ಹೆಂಡತಿಯೊಡನೆ ನಿಧಾನವಾಗಿ ಹೊರಗೆ ಬಂದರು. ಅವರು ಕಾರು ಹತ್ತಿರುವ ಹತ್ತುತ್ತಿರುವಾಗ ನರ್ಸೊಬ್ಬಳು ಓಡಿ ಬಂದು ಡಾಕ್ಟರ್ ಕೊಟ್ಟಿದ್ದ ಔಷಧಿ ಮಾತ್ರೆಗಳ ಚೀಟಿಯನ್ನು ರಾಯರ ಕೈಗೆ ಕೊಟ್ಟು ಹೋದಳು. ಡಾಕ್ಟರ್ ಶಾಪಿನ ಮುಂದೆ ಕಾರು ನಿಂತಾಗ ಅದುವರೆಗೂ ಮೂಕಿಯಂತಿದ್ದ ಲಲಿತಮ್ಮ ಹೇಳಿದರು, ನಂಗೆ ಔಷಧಿ ಬೇಡ. ರಾಯರು ಹೆಂಡತಿಗೆ ಉತ್ತರ ಕೊಡುವ ಪ್ರಯತ್ನವನ್ನೂ ಮಾಡದೆ ತಾವೇ ಕೆಳಗಿಳಿದು ಹೋದರು. ಅಲ್ಲಿಂದ ಹಣ್ಣುಗಳನ್ನು ಕೊಂಡು ಮತ್ತೆ ಕಾರಿನಲ್ಲಿ ಕುಳಿತರು. ಬೆಳ್ಳಿ ಮೋಡ ಸೇರುವವರೆಗೆ ಇಬ್ಬರು ಒಬ್ಬರ ಕಡೆ ಒಬ್ಬರು ತಿರುಗಲಿಲ್ಲ. ಅವರಿಬ್ಬರ ನಡುವೆ ಯಾವ ಮಾತೂ ನಡೆಯಲಿಲ್ಲ.
ತಾಯಿ ತಂದೆಯ ಆಗಮನವನ್ನು ಆತಂಕದಿಂದ ನಿರೀಕ್ಷಿಸುತ್ತಿದ್ದ ಇಂದಿರಾ ಪುಟ್ಟ ದಿಬ್ಬವೊಂದರ ಮೇಲೆ ನಿಂತಿದ್ದಳು. ಮಗಳನ್ನು ನೋಡಿ ರಾಯರ ಮುಖ ಮುಖದ ಮೇಲೆ ಮಂದಹಾಸ ಹರಡಿತು. ಲಲಿತಮ್ಮ ಕೊಂಚ ಗೆಲುವಾದರು. ಯಾವಾಕೆಯ ದರ್ಶನ ಮಾತ್ರದಿಂದ ತಮ್ಮಿಬ್ಬರ ಹೃದಯದಲ್ಲಿ ಅಮೃತ ಸಂಚಾರ ಉಂಟಾಗುವುದೋ ಆ ಅಮೃತ ವರ್ಷದಿಂದ ತಮಗಾಗುವ ಸುಖ ಆನಂದ ಮತ್ತೊಂದು ಜೀವಿಯ ಆಗಮನದಿಂದ ಮತ್ತೆ ಆಗಲಿದೆ. ಯಾಕಾಗಬಾರದು? ಈಗ ರಾಯರು ಹೆಂಡತಿಯ ಕಡೆ ತಿರುಗಿದರು. ಲಲಿತಮ್ಮನೂ ರಾಯರನ್ನು ನೋಡಿದರು. ಇಬ್ಬರೂ ನಕ್ಕರು. ರಾಯರು ಪಿಸುಗುಟ್ಟಿದರು. ಇಂದಿರೆಯಂತಹ ಮತ್ತೊಂದು ಮಗುವನ್ನು ಬೇಡ ಎನ್ನುವ ಧೈರ್ಯ ನಮಗಿದೆಯೇ? ಆದರೂ ಈ ವಯಸ್ಸಿನಲ್ಲಿ ಇಂದಿರೆಯ ಬೆನ್ನ ಹಿಂದೆ ನಾಲ್ಕಾರು ಆಗಿದ್ದರೆ ಆಗ ಸುಮ್ಮನೆ ಇರುತ್ತಿದ್ದೆವು. ಈಗ ಸ್ವಲ್ಪ ತಡವಾಗಿದೆ. ಇಂದಿರೆಯನ್ನು ಗಂಡನ ಮನೆಗೆ ಕಳುಹಿಸಿ ನಾವಿಬ್ಬರೇ ಹೇಗೆ ಈ ಮನೆಯಲ್ಲಿ ಇರುವುದು ಎಂದು ನನಗೆ ಹಗಲಿರುಳು ಯೋಚನೆಯಾಗಿತ್ತು. ಇನ್ನು ಮೇಲೆ ನನಗೆ ಆ ಯೋಚನೆ ಇಲ್ಲ. ಬೆಳೆದ ಹುಡುಗಿ ಇಂದಿರಾ, ಅವಳು ಈ ಸುದ್ದಿ ಕೇಳಿದರೆ ಏನೆಂದುಕೊಳ್ಳುವಳೋ ಅನ್ನುವುದೇನು, ಹಿಗ್ಗುತ್ತಾಳೆ. ನಾನಂತೂ ಈ ಸುದ್ದಿ ಅವಳಿಗೆ ತಿಳಿಸಲಾರೆ. ಬೇಡ, ನಾನು ಹೇಳುತ್ತೇನೆ ಎಂದರು ರಾಯರು ನಿರಾತಂಕವಾಗಿ. ಆದರೂ ಎಂದು ಲಲಿತಮ್ಮ ರಾಗ ತೆಗೆಯುವಷ್ಟರಲ್ಲಿ ರಾಯರು, ಲಲಿತಾ, ನಾನು ತುಂಬಾ ಸಂತೋಷದಿಂದ ಇದ್ದೇನೆ, ಅದಕ್ಕೆ ಭಂಗ ತರಬೇಡ ಎಂದರು. ನಿಜವಾಗಿ? ಹ್ಞೂ. ಹಾಗಾದರೆ ನಾನು ಇನ್ನು ಯೋಚನೆ ಮಾಡುವುದಿಲ್ಲ ಎಂದು ಲಲಿತಮ್ಮ ನಿಶ್ಚಿಂತೆಯಿಂದ ನುಡಿದರು. ಕಾರು ಮನೆಯ ಮುಂದಿದ್ದ ಪೋರ್ಟಿಕೋನಲ್ಲಿ ಬಂದು ನಿಲ್ಲುವಷ್ಟರಲ್ಲಿ ಇಂದಿರಾ ದಿಬ್ಬವಿಳಿದು ಬಳಸುದಾರಿಯಲ್ಲಿ ಬಾರದೆ ಅಡ್ಡದಾರಿ ಹಿಡಿದು ಮತ್ತೆ ಮನೆಯ ಮುಂದೆ ಬಂದು ನಿಂತಳು. ಮಗಳಿಗೆ ಗಾಬರಿಯಾಗದಿರಲೆಂದು ಏನೋ ರಾಯರು ನಗುಮುಖ ಮಾಡಿಕೊಂಡು ಕೆಳಗಿಳಿದರು. ನಂತರ ಹೆಂಡತಿಯನ್ನು ಹುಷಾರಾಗಿ ಇಳಿಸಿಕೊಂಡರು. ಇಂದಿರಾ ಹತ್ತಿರ ಬಂದು ಕೇಳಿದಳು, ಏನಾಗಿದೆಯಂತಣ್ಣ? ರಾಯರು ಅಚ್ಚರಿ ನಟಿಸಿ, ಅರೆ ನೀನು ಇಲ್ಲಿ? ನಾವು ಬರುವಾಗ ದಿಬ್ಬದ ಮೇಲೊಬ್ಬ ಇಂದಿರೆಯನ್ನು ನೋಡಿದೆವು. ಈಗ ಇಲ್ಲೊಬ್ಬಳು ಇಂದಿರಾ ನಿಂತಿದ್ದಾಳೆ. ಹಾಗಾದರೆ ನಮ್ಮ ಮನೆಯಲ್ಲಿ ಇಬ್ಬರು ಇಂದಿರೆಯರಿದ್ದಾರೆಯೇ ಎಂದರು. ಇಂದಿರಾ ತಂದೆಯನ್ನು ಹಿಂಬಾಲಿಸಿ ಒಳಗೆ ಬಂದಳು. ಆತಂಕದಿಂದ ಮತ್ತೆ ಕೇಳಿದಳು, ಏನಾಗಿದೆಯಂತಣ್ಣ? ನನ್ನ ಪ್ರಶ್ನೆಗೆ ಮೊದಲು ಉತ್ತರ ಹೇಳು. ನಿನ್ನ ಪ್ರಶ್ನೆ ಏನು? ನಮ್ಮ ಮನೆಯಲ್ಲಿ ಇಬ್ಬರು ಇಂದಿರೆಯರಿದ್ದಾರೆಯೇ? ಇಲ್ಲ, ಇರುವವಳು ನಾನೊಬ್ಬಳು. ಹುಡುಗಾಟ ಸಾಕು ಹೇಳಣ್ಣ.
ನಿನ್ನ ಉತ್ತರ ತಪ್ಪು. ನಮ್ಮ ಮನೆಯಲ್ಲಿ ಇಬ್ಬರು ಇಂದಿರೆಯರಿದ್ದಾರೆ. ಹೋಗಣ್ಣ, ನನ್ನೆದುರಿಗೆ ನಿಂತಿರುವ ನೀನೊಬ್ಬಳು. ಇಂದಿರೆಯು ತಂದೆಯ ಹಾಸ್ಯದಲ್ಲಿ ಬೆರೆತುಕೊಂಡು, ಹ್ಞೂ ಹ್ಞೂ ಹೌದು, ಇಲ್ಲೊಬ್ಬಳು, ಬೆಟ್ಟದ ದಾರಿಯಲ್ಲಿ ದಿಬ್ಬದ ಮೇಲೆ ನಿಂತಿರುವವಳೊಬ್ಬಳು ಎಂದಳು. ಹ್ಞೂ, ಅಲ್ಲೂ ತಪ್ಪಿದೆ. ಇನ್ನೊಬ್ಬಳು ಬೆಟ್ಟದ ದಾರಿಯಲ್ಲಿನ ದಿಬ್ಬದ ಮೇಲಿಲ್ಲ. ಇನ್ನೊಬ್ಬಳು ಎಲ್ಲಿದ್ದಾಳೆ? ನಿಮ್ಮಮ್ಮನ ಹತ್ತಿರ. ಹೋಗಣ್ಣ, ಎಲ್ಲ ಹೀಗೇನೆ. ಇನ್ನು ಆರು ತಿಂಗಳಿಗೆ ನಮ್ಮಿಬ್ಬರ ಹತ್ತಿರ ಬರುತ್ತಾಳೆ. ಇಂದಿರೆಯ ಮಾತು ಅರ್ಧಕ್ಕೆ ನಿಂತು ಹೋಯಿತು. ಅವಳ ಕಣ್ಣುಗಳು ಬೆಳಕಿನ ಹೊಳೆಯಂತೆ ಹೊಳಪೇರಿದವು. ಆ ಹೊಳೆ ಕಣ್ಣುಗಳಂಚಿನಿಂದ ಧುಮುಕಿ ಕೆನ್ನೆಯ ಮೇಲೆ ಹರಿದಾಡಿ ತುಟಿಯ ಮೇಲೆ ಹರಡಿಕೊಂಡಿತು. ಮುತ್ತಿನ ಸಾಲಿನಂತಹ ಎರಡು ಸಾಲು ಹಲ್ಲು ತುಟಿಯ ಮುಂದೆ ತುಟಿಯ ಹಿಂದೆ ಮಿನುಗಿದವು. ಜೋಡಿ ನಕ್ಷತ್ರದ ಹೊಳಪನ್ನು ನೋಡಿ ರಾಯರು ಸೆಳೆಯಲ್ಪಟ್ಟು ಹತ್ತಿರ ಬಂದರು. ಇಂದಿರಾ ಇನ್ನೂ ತಂದೆ ಹೃದಯದಲ್ಲಿ ನಾಟಿದ್ದ ಸುದ್ದಿಯನ್ನು ಮೆಲುಕು ಹಾಕುತ್ತಿದ್ದಳು. ರಾಯರು ಅವಳ ಬೆನ್ನು ತಟ್ಟಿ ಎಚ್ಚರಿಸಿ ಮೆಲ್ಲನೆ ಇಂದಿರಾ ಎಂದರು. ಏನಣ್ಣ? ಇನ್ನು ಮೇಲೆ ಲಲಿತಾ ನಿನ್ನ ತಾಯಿಯಲ್ಲ. ಹ್ಞೂ, ಇನ್ನೊಬ್ಬ ಇಂದಿರೆಯ ತಾಯಿ ಅಲ್ಲ. ಆ ಇಂದಿರಾ ಬರುವವರೆಗೂ ಲಲಿತಾ ನಿನ್ನ ಮಗಳು, ನೀನು ಅವಳ ತಾಯಿ. ನನ್ ತನ್ನ ಹೃದಯದಲ್ಲಿ ತುಂಬಿ ಬಂದ ಹರ್ಷವನ್ನೆಲ್ಲ ಒಂದು ಸುಂದರ ನಗೆಯಲ್ಲಿ ತುಳುಕಿಸಿ ಇಂದಿರಾ ಹೊರಗೆ ಹೋದಳು. ಲಲಿತಮ್ಮನಿಗೆ ಮಗಳ ಮುಖ ನೋಡಲೂ ನಾಚಿಕೆಯಾಯಿತು. ತನ್ನ ಬಳಿಗೆ ತೇಲಿ ಬಂದ ಮಂದಮಾರುತಕ್ಕೆ ಮೈಯೊಡ್ಡಿ ಕುಳಿತುಕೊಳ್ಳುವ ಬದಲಿ ಬಳಲಿದ ಪಥಿಕದಂತೆ ಲಲಿತಮ್ಮ ಮಗಳ ಆಗಮನವನ್ನು ನಿರೀಕ್ಷಿಸಿ ಕುಳಿತಿದ್ದರು. ಆದರೂ ಆಕೆಗೆ ಸಂಕೋಚವೆನಿಸಿತು. ಅಮ್ಮ, ಇಂದಿರಾ ಕೂಗಿದಳು. ಲಲಿತಮ್ಮ ಮಾತನಾಡಲಿಲ್ಲ. ಇನ್ನು ಮೇಲೆ ಊಟ, ತಿಂಡಿ, ಆರೈಕೆಯ ವಿಷಯದಲ್ಲಿ ನಾನು ಹೇಳಿದ ಹಾಗೆ ನೀನು ಕೇಳಬೇಕು. ಕೆಲವು ವಿಷಯಗಳಲ್ಲಿ ಮಗಳು ಎಷ್ಟು ಕಠಿಣಳು ಎಂದು ತಾಯಿಗೂ ತಿಳಿದಿತ್ತು. ಆಕೆ ಕುಗ್ಗಿ ನುಡಿದರು. ಇಂದಿರಾ, ನೀನು ನನ್ನ ಪರಿಸ್ಥಿತಿಯಲ್ಲಿರಬೇಕಾಗಿತ್ತು. ಆಗ ಅದು ನ್ಯಾಯವಾಗುತ್ತಿತ್ತು. ಈಗ ಅದು ಅನ್ಯಾಯ. ನ್ಯಾಯ ಅನ್ಯಾಯದ ವಿಷಯ ಆಮೇಲಾಗಲಿ. ಈ ಬಗೆಯ ಮನೋಭಾವ ಮೊದಲು ನಿನ್ನಿಂದ ದೂರವಾಗಲಿ. ಅದು ನನ್ನ ಮೊದಲನೆಯ ಕೆಲಸ. ಇಂದಿರಾ, ಏನಮ್ಮ? ಮೋಹನನಿಗೆ ಕಾಗ ಕಾಗದ ಬರೆಯುವಾಗ ಈ ವಿಷಯ ಮಾತ್ರ ಬರೆಯಬೇಡ, ನನ್ನಾಣೆ ಇದೆ. ನಮ್ಮ ಅತ್ತೆಗೇನು ಬಂತು ಕೇಡು ಈ ಮುದಿ ವಯಸ್ಸಿನಲ್ಲಿ ಎಂದುಕೊಂಡನು.
ನನಗಾಗುತ್ತಿರುವ ಸಂತೋಷವನ್ನು ಅವರೊಡನೆ ಹಂಚಿಕೊಂಡಾಗಲೇ ನನ್ನ ನನಗೆ ಸಂಪೂರ್ಣ ತೃಪ್ತಿ. ನಿನ್ನ ದಮ್ಮಯ್ಯ ಇಂದಿರಾ, ಹಾಗೆ ಬರೆಯಬೇಡ. ನೀನು ಈ ವಿಷಯ ಅವರಿಗೆ ತಿಳಿಸಿದರೆ ನಾನು ನಿನ್ನ ಕೈಲಿ ಮಾತಾಡುವುದಿಲ್ಲ. ಆಮೇಲಾದರೂ ಅವರಿಗೆ ತಿಳಿದೇ ತಿಳಿಯುತ್ತದೆ. ಆಮೇಲೆ ತಿಳಿದರೂ ಪರವಾಗಿಲ್ಲ, ಈಗ ಮಾತ್ರ ನೀನಾಗಲಿ ಅವರಾಗಲಿ ತಿಳಿಸಬಾರದು. ನಾನಂತೂ ಅಳಿಯನಿಗೆ ಮುಖ ತೋರಿಸುವುದು ಹೇಗೆಂದು ನಾಚಿಕೆಯಿಂದ ಸಾಯುತ್ತಿದ್ದೇನೆ. ಕೆಟ್ಟ ಮಾತನಾಡಬೇಡಮ್ಮ. ಯಾವುದಕ್ಕೂ ಒಂದು ವಯಸ್ಸು ಕಾಲ ಇದೆ ಇಂದಿರಾ. ಅದು ಮೀರಿದ ಮೇಲೆ ಯಾವುದೂ ಚೆನ್ನಾಗಿರೋದಿಲ್ಲ. ನನಗ ನನಗಾಗುವ ಬದಲು ನೀನಾಗಿದ್ದರೆ. ಇಂದಿರಾ ಕುಚೇಷ್ಟೆಯಿಂದ ನಕ್ಕು ಕಣ್ಣರಳಿಸಿ, ಮದುವೆಗೆ ಮುಂಚೆ ಆಮೇಲೆ ನೀನು ನನ್ನ ಮನೆ ಬಿಟ್ಟು ಓಡಿಸುತ್ತಿದ್ದೆ ಎಂದಳು. ನಿನಗೆ ಮದುವೆಯಾಗಿ ನೀನು ಆಗಿದ್ದರೆ ನಾನು ಎಷ್ಟು ಸಂಭ್ರಮ ಪಡುತ್ತಿದ್ದೆ ಗೊತ್ತೇ? ಈಗ ನಾನು ಅಷ್ಟೇ ಸಂಭ್ರಮ ಪಡುತ್ತಿದ್ದೇನೆ. ಇಂದಿರಾ ಈ ಮಾತಿನ ಮಟ್ಟಿಗೆ ಖಂಡಿತವಾಗಿಯೂ ಸುಳ್ಳಾಡಿರಲಿಲ್ಲ. ಮದುವೆಯಾದ ಬಹಳ ವರ್ಷಗಳ ನಂತರ ಪ್ರೀತಿಯ ಮಗಳು ಮೊದಲ ಬಾರಿ ಬಸರಿಯಾದರೆ ಹಿಗ್ಗುವ ತಾಯಿಯಂತೆ ಇಂದಿರಾ ಹಿಗ್ಗುತ್ತಿದ್ದಳು. ವಿಶಾಲವಾದ ಬೆಳ್ಳಿ ಮೋಡದಲ್ಲಿ ಕೈಲೊಂದು ಕತ್ತಿ ಹಿಡಿದು ತಿರುಗಾಡುವಾಗ ತನ್ನ ಜೊತೆಗೆ ಯಾರಾದರೂ ಇದ್ದಿದ್ದರೆ ಚೆನ್ನಾಗಿತ್ತು ಎಂದು ಇಂದಿರಾಗೆ ಎನಿಸುತ್ತಿತ್ತು. ಸ್ನೇಹಿತರೆ, ಇಲ್ಲಿಗೆ ಇಂದಿನ ಸಂಚಿಕೆಯನ್ನ ಮುಗಿಸೋಣ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತದೆ ಎಂದು ನೀವೇ ಊಹೆ ಮಾಡಿ. ಅಲ್ಲಿಯವರೆಗೂ ಎಲ್ಲರಿಗೂ ಶುಭ ದಿನ.